ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ಜಯಶ್ರೀ ಮಾಡುವ ನಮಸ್ಕಾರಗಳು. ಜೀವನದಲ್ಲಿ ಆಧ್ಯಾತ್ಮಿಕತೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆಧ್ಯಾತ್ಮಿಕ ಹಾದಿಯಲ್ಲಿ ನಾವು ಎಷ್ಟೋ ಮುಂದೆ ಹೋಗಬೇಕು ಅಂತ ಪ್ರಯತ್ನ ಪಟ್ಟರು ಮೊದಲಿಗೆ ನಮ್ಮ ಕಾಲಿಗೆ ಚುಚ್ಚೋ ಮುಳ್ಳುಗಳೇ ಅರಿಷಡ್ವರ್ಗಗಳು. ಈ ಅರಿಷಡ್ವರ್ಗಗಳನ್ನು ಮೀರಿದಾಗ ಮಾತ್ರ ನಾವು ಆಧ್ಯಾತ್ಮಿಕ ಜೀವನದಲ್ಲಿ ಒಂದು ಉನ್ನತ ಸ್ಥಿತಿಯನ್ನು ಮುಟ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಕಾಮ ಯಾವ ಥರ ನಮ್ಮನ್ನು ಬೀಳಿಸ್ತಾ ಹೋಗುತ್ತೆ ಅನ್ನೋದನ್ನು ನೋಡಿದ್ವಿ. ಕ್ರೋಧ ಹೇಗೆ ನಮ್ಮ ಪ್ರಪಂಚವನ್ನೇ ಸುಟ್ಟಾಕುತ್ತಾ ಅನ್ನೋತ್ತೆ ನೋಡ್ತಾ ಹೋದ್ವಿ. ಲೋಭ, ಮೋಹ, ಮದ ಇವು ನಮ್ಮನ್ನು ಯಾವ ಥರ ಕೆಳಮುಖವಾಗಿ ಅಥವಾ ಹಿಂದಕ್ಕೆ ನಮ್ಮನ್ನು ಜಗ್ತಾ ಹೋಗುತ್ತೆ ಅನ್ನೋದನ್ನು ನೋಡಿದ್ವಿ. ಇವತ್ತಿನ ವಿಷಯ ಮಾತ್ಸರ್ಯ. ಏನಿದು ಮಾತ್ಸರ್ಯ ಅನ್ನೋದಾದರೆ, ನಮ್ಮ ಸರಳ ಆಡು ಭಾಷೆಯಲ್ಲಿ ಮಾತ್ಸರ್ಯ ಅಂದರೆ ಹೊಟ್ಟೆ ಕಿಚ್ಚು, ಅಸಹನೆ. ಈಗಿನ ನಮ್ಮ ಯಾಂತ್ರಿಕ ಬದುಕಿನಲ್ಲಿ ಹೊಟ್ಟೆ ಕಿಚ್ಚಿನಿಂದ ಹೊರತಾದವರು ಯಾರಿದ್ದಾರೆ? ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರ ಮೇಲೂ ಪ್ರತಿಯೊಂದು ವಿಷಯದಲ್ಲೂ ಹೊಟ್ಟೆ ಕಿಚ್ಚು ಪಡೋದೇ ಆಗಿದೆ. ಯಾರೋ ಒಡವೆ ತಗೊಂಡ್ರು ಹೊಟ್ಟೆ ಕಿಚ್ಚು, ಯಾರೋ ಒಂದು ಉನ್ನತ ಹುದ್ದೆಗೋದ್ರೂ ಹೊಟ್ಟೆ ಕಿಚ್ಚು, ಯಾರೋ ಮನೆ ಕಟ್ಸಿದ್ರು ಹೊಟ್ಟೆ ಕಿಚ್ಚು. ಯಾಕೆ ನಮ್ಗೆ ಯಾಕಿಲ್ಲ, ಅವ್ರಿಗೆ ಯಾಕೆ ಸಿಗಬೇಕಿತ್ತು ಅನ್ನೋದನ್ನು ಒಂಥರ ಅಸಹನೆ ಮನಸ್ಥಿತಿಯಿಂದ ತೂಗ್ತಾ ಹೋಗ್ತಾರೆ. ಆದರೆ ಈ ಹೊಟ್ಟೆ ಕಿಚ್ಚು ಅಥವಾ ಮಾತ್ಸರ್ಯದ ಗುಣವನ್ನು ಎತ್ತಿ ತೋರಿಸೋಕ್ಕಿಂತ ಮುಂಚೆ ಯಾರು ಒಂದು ಕ್ಷಣ ಅವರು ಅಷ್ಟು ಯಶಸ್ವಿಯಾಗಲು ಏನು ಕಾರಣ, ಅದಕ್ಕೆ ಅವರು ಮಾಡಿದ ಅದರ ಹಿಂದಿನ ಪ್ರಯತ್ನಗಳನ್ನಾಗಲಿ, ಅವರ ಶ್ರದ್ಧೆಯನ್ನಾಗಲಿ, ಅವರು ಅನುಭವಿಸಿದ ಕಷ್ಟ ನಷ್ಟಗಳನ್ನಾಗಲಿ, ಆ ಹಾದಿಯಲ್ಲಿ ನಡೆಯಬೇಕಾದ್ರೆ ಅವರು ಪಟ್ಟ ಪರಿಶ್ರಮನಾಗಲಿ ಯಾರೂ ಎಷ್ಟೋ ಸಾರಿ ನೋಡೋದೇನೇ ಇಲ್ಲ. ಏನೋ ಒಂದು ವಿದ್ಯಾಭ್ಯಾಸ ಮಾಡಿದ್ವಿ, ನಾನು ಸೇಮ್ ಕ್ವಾಲಿಫಿಕೇಷನ್ನು, ಅವ್ರದ್ದು ಸೇಮ್ ಕ್ವಾಲಿಫಿಕೇಷನ್ನು, ಆದರೆ ಅವರಿಗೆ ಒಂದು ಉತ್ತಮ ದರ್ಜೆಯ ಹುದ್ದೆ ಸಿಕ್ತು, ನನಗೆ ಕೆಳಮಟ್ಟದ ಹುದ್ದೆ ಯಾಕೆ ಸಿಗಬೇಕಿತ್ತು, ಅವನಿಗೆ ಯಾಕೆ ಉತ್ತಮ ಹುದ್ದೆ ಸಿಕ್ತು ಅಂತ ನೋಡ್ತಾ ಹೋಗ್ತಾರೆ. ಆದರೆ ಆ ಹುದ್ದೆ ಸಿಗಬೇಕಾದ್ರೆ ಅವರ ಅವರಲ್ಲಿರುವ ಒಂದು ಟ್ಯಾಲೆಂಟ್ ಅನ್ಬೋದು, ಶ್ರದ್ಧೆ ಅನ್ಬೋದು, ನನ್ನಲ್ಲಿದೆಯಾ ಅಂತ ಯಾರೂ ಪರೀಕ್ಷೆ ಮಾಡೋಕೆ ಹೋಗೋದಿಲ್ಲ. ಬರೀ ಮೇಲಿನ ಮೇಲ್ನೋಟವನ್ನು ನೋಡಿ ಅವರಿಗೆ ಅದು ಸಿಕ್ತು, ಅವರು ಒಂದು ಒಳ್ಳೆ ಮಟ್ಟದಲ್ಲಿ ಜೀವಿಸ್ತಾ ಇದ್ದಾರೆ, ನಾವು ಕೆಳಮಟ್ಟದಲ್ಲಿ ಜೀವಿಸ್ತಾ ಇದ್ದೀವಿ, ಅವ್ರಿಗೆ ಯಾಕೆ ಅಂತ ಬಾಳು ಅಂತ ಒಂದು ಅಸಹನೆ ಮನೋಭಾವನ ತೋರಿಸ್ತಾ ಹೋಗ್ತಾರೆ. ಅದು ಅವರ ಜನ್ಮ ಜನ್ಮಾಂತರದ ಪರಿಶ್ರಮದ ಫಲನೂ ಇರ್ಬೋದು, ಈ ಜನ್ಮದ ಧನಾತ್ಮಕ ಭಾವನೆಗಳೇ ಆಗಿರ್ಬೋದು, ಧನಾತ್ಮಕ ಕಾರ್ಯಗಳೇ ಆಗಿರ್ಬೋದು, ಎಲ್ಲರನ್ನೂ ಪ್ರೀತಿಸುವ ಒಂದು ಸುಂದರವಾದ ಮನೋಭಾವವಾಗಿರ್ಬೋದು. ಯಶಸ್ಸಿಗೆ ಹಲವಾರು ಕಾರಣಗಳು. ಆದರೆ ಮಾತ್ಸರ್ಯ ಅನ್ನೋ ಒಂದು ವಿಷದ ಬೀಜ ಮನಸ್ಸಿನಲ್ಲಿ ಮೊಳಕೆ ಹೊಡೆದ್ರೆ ಈ ಸುಂದರ ಭಾವನೆನೇ ನೋಡೋಕ್ಕಾಗಲ್ಲ. ಅಷ್ಟೊಂದು ಕುರುಡರಾಗ್ಬಿಡುತ್ತೆ ನಮ್ಮ ಮನಸ್ಸು. ಇದು ಕೇವಲ ಆಗಿನ ಮಟ್ಟಿಗಲ್ಲ, ಇದು ನಮ್ಮ ಇಡೀ ಜೀವನದ ವೇಳಾಪಟ್ಟಿಯನ್ನೇ ಕರಗಿಸ್ತಾ ಬರುತ್ತೆ. ಇದೇ ಯೋಚನೆಯಲ್ಲಿ ನಾವು ಮಾಡಬೇಕಾಗಿರೋ ಕೆಲಸಗಳನ್ನು ಮರಿತೀವಿ, ನಾವು ಯಾವ ದಿಕ್ಕಿನಲ್ಲಿ ನಡಿಬೇಕು ಅನ್ನೋದನ್ನು ಮರಿತೀವಿ, ನಾವು ಮಾಡ್ತಾ ಇರೋದು ಸರಿನಾ ತಪ್ಪಾ ಅನ್ನೋ ಆಲೋಚನೆಗೆ ನಾವು ಹೋಗೋದಿಲ್ಲ. ಅಷ್ಟೊಂದು ವಿಷಮ ವಿಷಕಾರಿ ಮನಸ್ಥಿತಿ ಈ ಮಾತ್ಸರ್ಯಕ್ಕಿದೆ. ಹೀಗೆ ಅರಿಷಡ್ವರ್ಗಗಳು ಪ್ರತಿಯೊಂದು ಹಂತದಲ್ಲೂ ಮನುಷ್ಯನ ಮನಸ್ಸನ್ನ ಕೆಳಮುಖವಾಗಿ ಅಥವಾ ಹಿಮ್ಮುಖವಾಗಿ ತಳ್ಳಲ್ಪಡುತ್ತವೆ. ಇದನ್ನು ಎಲ್ಲ ಮೀರಿ ನಿಂತಾಗ ಆಧ್ಯಾತ್ಮಿಕತೆಯ ಸೊಬಗನ್ನು ಆ ಮನುಷ್ಯ ಸವಿಬಲ್ಲ. ಇದಕ್ಕೆ ಅವನೇನು ದೊಡ್ಡ ಸಾಧನೆಗಳನ್ನು ಮಾಡಬೇಕಾಗಿಲ್ಲ. ಆಧ್ಯಾತ್ಮಿಕ ಅಂದ್ರೇನೆ ಒಂದು ಸುಂದರ ಭಾವನೆ ಅಂತ ಕೂಡ ಹೇಳ್ಬೋದು. ಸುಂದರ ಅಂದ್ಕೊಳ್ಳೆ ನಮಗೆಲ್ಲರಿಗೂ ನೆನಪು ಬರ್ಬೋದು ಒಂದು ಸುಂದರವಾದ ಗಾರ್ಡನ್, ಬಣ್ಣ ಬಣ್ಣದ ಹೂಗಳು, ಆ ಹೂಗಳ ಮೇಲೆ ಮಕರಂದ ಹೀರೋಕ್ ಬಂದಿರೋ ದುಂಬಿಗಳು, ಪಾತ್ರಗೀತೆಗಳು ನೋಡೋಕೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಈ ಆಧ್ಯಾತ್ಮಿಕದ ಒಂದು ಪ್ರಯಾಣನೂ ಹಾಗೆ.
ಎಲ್ಲಿ ನಿಷ್ಕಲ್ಮಶತೆ, ಸ್ವಚ್ಛತೆ, ಸ್ಪಷ್ಟತೆ ಇರುತ್ತೋ ಅಲ್ಲಿ ಆಧ್ಯಾತ್ಮಿಕತೆ ಇರುತ್ತೆ. ಮನಸ್ಸನ್ನು ಪರಿಶುದ್ಧಗೊಳಿಸುವ ಕಲೆಯೇ ಆಧ್ಯಾತ್ಮಿಕತೆ. ಪ್ರತಿಯೊಂದು ಅಣು ಕಣುವಿನಲ್ಲೂ ಸುಂದರತೆಯನ್ನು ಹುಡುಕುವುದೇ ಆಧ್ಯಾತ್ಮಿಕತೆ. ಪ್ರತಿಯೊಂದರಲ್ಲೂ ಧನಾತ್ಮಕ ವಿಚಾರಗಳನ್ನು ಎತ್ತಿ ನಿಲ್ಲಿಸುವುದೇ ಆಧ್ಯಾತ್ಮಿಕತೆ. ಇನ್ನು ಅನೇಕ ಆಧ್ಯಾತ್ಮಿಕ ವಿಷಯಗಳನ್ನು ತಿಳಿತಾ ಹೋಗೋಣ. ಧನ್ಯವಾದಗಳು.